ಸ್ವತ್ತಲ್ಲ, ಭಾರತ ಮಾತೆ ಈ ದೇಶದ ಸ್ವತ್ತು, ಪ್ರತಿಯೊಂದು ಪ್ರಜೆಯ ಸ್ವತ್ತು, ಪ್ರತಿಯೊಬ್ಬ ನಾಗರಿಕನ ಸ್ವತ್ತು. ಆ ಸ್ವತ್ತನ್ನ ಕೊಟ್ಟವ್ರು ಯಾರು ಇದ್ರೆ ಅದು ನಮ್ಮ ಅಂಬೇಡ್ಕರ್. ನಾವು ಇಲ್ಲಿ ಹುಟ್ಟಿ ನಿಂತಿದ್ದೇವೆ ಅಂದ್ರೆ ಅದರ ಆಸ್ತಿ, ಅದರ ಸ್ವತ್ತು ಏನಾದ್ರು ಇದ್ರೆ ಅದು ಅಂಬೇಡ್ಕರ್ ಅವ್ರಿಗೆ ಸಲ್ಲಬೇಕಾಗಿದ್ದು. ಅಮಿತ್ ಶಾಜಿ ಅವರೇ, ನೀವು ಅಲ್ಲಿ ಕೂತ್ಕೊಂಡಿದ್ದೀರಲ್ಲ, ನಿಮಗೆ ಕೂತ್ಕೊಳ್ಳೋಕ್ಕೂ ಕುರ್ಚಿ ಕೊಟ್ಟು ಬರೆದಂತವರು, ಈ ದೇಶದ ಸಂವಿಧಾನವನ್ನ ಬರೆದಂತವರು ಅಂಬೇಡ್ಕರ್ ಅವರು. ಅವರನ್ನ ದೇವರಂದೆ ಮತ್ತೇನಂತಾರೆ? ನಿಮ್ಮ ಮನೆಯನ್ನು ದೇವರಾಗಿ ಪೂಜೆ ಮಾಡಕ್ ಕಲೀರಿ ಮೊದಲು ಅಮಿತ್ ಶಾ ಅವರೇ. ಈ ದೇಶದ ನಾಗರಿಕರ ದಡ್ರಲ್ಲರೇ, ನಿಮಗೂ ಒಂದು ವೇಳೆ ಬಂದಿದೆ ಅಂತೇಳಿ ಕೊಟ್ಟಿದ್ದಾರೆ. ಮುಂಬರುವ ದಿನಗಳಲ್ಲಿ ಈ ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಸಹ ಒಂದೊಂದು ಮತ ಇದೆ. ಪ್ರಧಾನಿಗೂ ಒಂದು ಮತ, ಸಾಮಾನ್ಯ ಪ್ರಜೆಗೂ ಒಂದು ಮತ ಅಂತೇಳಿ ನಮ್ಮ ಸಚಿವರು ಹೇಳಿದಾಗೆ ಆ ಮತ ಎ ಕೆ ಫೋರ್ಟಿ ಸೆವೆನ್ ಇವತ್ತು ಬಾಗಲಕೋಟೆಯಿಂದ ಪ್ರಾರಂಭವಾಗಿದೆ. ನಿಮ್ಮ ಸರ್ಕಾರವನ್ನ ನಿಮ್ಮನ್ನ ಕೆಳಗಿಳಿಸುವವರೆಗೂ ಸಹ ಬಾಗಲಕೋಟೆ ಜಿಲ್ಲೆ ಇಡೀ ದೇಶಕ್ಕೆ ಮಾದರಿಯಾಗುವ ನಿಟ್ಟಿನಲ್ಲಿ ನಾವು ಪ್ರತಿಯೊಂದು ಪ್ರಜೆಗೂ ಪ್ರತಿಯೊಂದು ಮನೆಗೂ ಮುಟ್ಟಿಸುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೇವೆ. ಈ ದೇಶದ ಅಂಬೇಡ್ಕರ್ ಅವರನ್ನ ಅವಮಾನಿಸ್ತೀರಾ? ನಿಮ್ಮ ತಂದೆ ತಾಯಿಯನ್ನ ಅವಮಾನಿಸಿ, ನಿಮ್ಮ ತಂದೆ ತಾಯಿಯನ್ನ ಅವಮಾನಿಸಿದಾಗ ಮಾತ್ರ ಅಂಬೇಡ್ಕರ್ ಅವರನ್ನ ಅವಮಾನಿಸಿದಂಗಾಗತ್ತೆ. ಹಾಗಾಗಿ ನಾನು ಹೇಳೋದಿಷ್ಟೇ, ಈ ದೇಶದ ಪ್ರಜಾಪ್ರಭುತ್ವ, ನಾಗರಿಕತೆ, ಮಾನವೀಯತೆಯನ್ನ ಅರಿತುಕೊಳ್ಬೇಕಾಗಿದ್ದು ಪ್ರತಿಯೊಬ್ಬ ಯುವಕರ ಕರ್ತವ್ಯ, ಪ್ರತಿಯೊಬ್ಬ ಯುವತಿಯ ಕರ್ತವ್ಯ. ಈ ದೇಶವನ್ನು ಆಳುವುದು ಪ್ರತಿಯೊಬ್ಬರಿಗೂ ಹಕ್ಕನ್ನ ಕೊಟ್ಟಿದ್ದಾರೆ. ಯಾರ ಸ್ವತ್ತಲ್ಲ ರೀ ಅಮಿತ್ ಶಾ ಅವರೇ, ನಿಮ್ಮ ಮರಳಿಗೆ ಮೋದಿಜಿ ಅವರ ಮಾತು ಮರಳಿಗೆ ಮರಳಾಗಿದ್ದಾರೆ. ಆದ್ರೆ ಆ ಕಾಲ ಮುಗಿತಾ ಇದೆ, ನಿಮ್ಮ ಕೊನೆ ಎಂಡಾಗ್ತಾ ಇದೆ. ಅಮಿತ್ ಶಾ ಅವರೇ, ನೀವೇನಾದ್ರೂ ಮೋದಿಜಿ ಅವರೇ ನೀವೇನಾದ್ರೂ ಕ್ಷಮೆ ಕೇಳದೇ ಇದ್ರೆ ಪ್ರತಿಯೊಬ್ಬ ಪ್ರಭೆ ಪ್ರಜೆಯು ಅಂಬೇಡ್ಕರ್ ಆಗ್ತಾನೆ, ಪ್ರತಿಯೊಬ್ಬ ಮನುಷ್ಯನು ಅಂಬೇಡ್ಕರ್ ಆಗ್ತಾನೆ. ಕುವೆಂಪು ಅವರ ಮಾನವೀಯತೆ ಆಧಾರದ ಮೇಲೆ ಪ್ರತಿಯೊಂದು ಹೆಣ್ಣು ಗಂಡು ಸಹ ಅಂಬೇಡ್ಕರ್ ಆದಾಗ ಮಾತ್ರ ಈ ಸಂವಿಧಾನವನ್ನು ಉಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಇವತ್ತು ಹೋರಾಟ ಪ್ರಾರಂಭವಾಗಿದೆ. ಪ್ರತಿಯೊಂದು ಮನೆಯಿಂದಲೂ ಸಹ ಅಂಬೇಡ್ಕರ್ ಅವರನ್ನ ಹೊರತರುವಂತಹ ಪ್ರಯತ್ನವನ್ನ ನಮ್ಮ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಬಾಗಲಕೋಟೆಯಿಂದ ಪ್ರಾರಂಭ ಮಾಡ್ತೇವೆ. ಇಡೀ ರಾಜ್ಯಾದ್ಯಂತ, ದೇಶಾದ್ಯಂತ ಈ ಕಹಳೆ, ಈ ಮನುಷ್ಯತ್ವ ಗುಣ ಪ್ರತಿಯೊಬ್ಬ ಪ್ರಜೆಗೂ ಅರಿವಾಗುವಂತ ವ್ಯವಸ್ಥೆ ನಡೆಯುತ್ತೆ. ನಿಮ್ಮ ಕೊನೆಗಾಲ ಬಂದಿದೆ, ನೀವು ಮಾತನಾಡಿದ್ದು ನಿಮ್ಮನ್ನ ಕೊನೆಗಾಣಿಸುವಂತ ವ್ಯವಸ್ಥೆ ಆಗತ್ತೆ ಅಂತ ಮಾತನ್ನ ಹೇಳ್ತಾ ಅಮಿತ್ ಶಾ ಅವರೇ, ಈ ಕೂಡಲೇ ನೀವು ಕ್ಷಮೆ ಯಾಚಿಸಬೇಕು. ಕ್ಷಮೆ ಯಾಚಿಸದೇ ಇದ್ರೆ ನಿಮ್ಮ ಸರ್ಕಾರಕ್ಕೆ ಉಳಿಗಾಲ ಹೊಂದಿದೆ ಅನ್ನೋದನ್ನ ಖಚಿತಪಡಿಸಿ ನನ್ನನ್ನು ಮಾತನಾಡಲು ಕರೆಸಿ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ, ವೇಳೆಯ ಅಭಾವ ಆಗಿರುವುದರಿಂದ ನನಗೆ ಕೊಟ್ಟಂತ ಅವಕಾಶಕ್ಕೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸಿ ನಮಸ್ಕಾರಗಳನ್ನು ತಿಳಿಸ್ತೇನೆ.
ಧನ್ಯವಾದಗಳು mahantesh Hatti ಅವರಿಗೆ. ಅದೇ ರೀತಿ ಬಾಗಲಕೋಟೆಯ ಹಿರಿಯ ಮುಸ್ಲಿಂ.